ದೇವಸ್ಥಾನಗಳಿಗೆ ಸರ್ಕಾರ ಮುನ್ನೂರು ರೂಪಾಯಿ ಮುನ್ನೂರು ಕೋಟಿ ರೂಪಾಯಿ ಕೊಡಬೇಕು. ರವಿಕುಮಾರ್ ಅವರು ಈ ರೀತಿಯಾಗಿ ಒಂದು ಆರೋಪವನ್ನು ಮಾಡಿದ್ದಾರೆ. ದೇವಸ್ಥಾನಗಳಿಗೆ ಸರ್ಕಾರ ಮುನ್ನೂರು ಕೋಟಿ ರೂಪಾಯಿಯನ್ನು ಕೊಡಬೇಕು. ಮೂವತ್ತೈದು ಸಾವಿರ ಅರ್ಚಕರಿಗೆ ಹದಿನೈದು ಕೋಟಿ ರೂಪಾಯಿ ಕೊಡ್ತಾರೆ. ಕ್ರಿಶ್ಚಿಯನ್ ಹಾಗೆಯೇ ಮುಸಲ್ಮಾನರಿಗೆ ಮುನ್ನೂರು ಕೋಟಿ ಕೊಡ್ತಾರೆ. ಹಿಂದೂ ದೇವಾಲಯಗಳು ಅಂದರೆ ಸರ್ಕಾರಕ್ಕೆ ಇಷ್ಟರ ಮಟ್ಟಿಗೆ ಕನಿಷ್ಠಾನ ಎನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಪರಿಷತ್ನ ಸಚೇತಕ n ravikumar ಈ ರೀತಿಯಾದಂಥ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತಾರೆ, ಆದರೆ ನಮ್ಮ ಅರ್ಚಕರು ದೇವಾಲಯಗಳನ್ನು ಸರ್ಕಾರ ವಿರೋಧಿಸ್ತಾ ಇದೆ ಎನ್ನುವಂಥದ್ದಾಗಿ ರವಿಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಮತ್ತು ಅವರ ಮಕ್ಕಳ ಶಿಕ್ಷಣ ಇರಬಹುದು, ಮತ್ತು ಅವರ ಮನೆಗಳಿಗೆ ಅವರ ಮನೆಗಳಿಗೆ ಇವರು ಹದಿನೈದು ಕೋಟಿ ಕೊಡ್ತೀವಿ ಅಂತ ಹೇಳ್ತಾರೆ. ಎಷ್ಟು ಎಷ್ಟು ಜನಕ್ಕೆ? ಮೂವತ್ತೈದು ಸಾವಿರ ಜನ ಅರ್ಚಕರಿಗೆ ಹದಿನೈದು ಕೋಟಿ ಮತ್ತು ವಿದ್ಯಾರ್ಥಿಗಳಿಗೆ ಐದು ಕೋಟಿ ಸ್ಕಾಲರ್ಶಿಪ್ ಅಂತ ಹೇಳಿ ಇದ್ ಮಾಡಿರೋದು. ಆಮೇಲೆ ಇನ್ನ ಇದ್ ಮಾಡಿರೋದು ಐದು ಕೋಟಿನಲ್ಲಿ ವಿಮೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ನಾನ್ ಹೇಳ್ತೇನೆ, ನೀವು ಕ್ರಿಶ್ಚಿಯನ್ರಿಗೆ ಮತ್ತು ಆ, ಮುಸಲ್ಮಾನರಿಗೆ ಮುನ್ನೂರು ಕೋಟಿ ಕೊಡಕ್ ಬರುತ್ತೆ. ಇಷ್ಟು ಎಷ್ಟು ಹತ್ತತ್ರ ಮೂವತ್ತೈದು ಸಾವಿರ ದೇವಸ್ಥಾನಗಳು ಇಡೀ ರಾಜ್ಯದಲ್ಲಿ, ಮೂವತ್ಮೂರು ಸಾವಿರದ ಐನೂರು, ಅಷ್ಟಕ್ಕೆ ಮುನ್ನೂರು ಕೋಟಿ ಕೊಡಕ್ಕಾಗಲ್ವಾ? ಯಾಕೆ ಹಿಂದೂ ದೇವಾಲಯಗಳಂದ್ರೆ ಇಷ್ಟು ಕನಿಷ್ಠನ? ಹಿಂದೂಗಳ ವಿಷಯ ಬಂದ್ಬಿಟ್ರೆ ದೇವಸ್ಥಾನಗಳು ಯಾವ ಶ್ರೀಮಂತ ದೇವಸ್ಥಾನಗಳಿದೆ ಅವುಗಳ ಹತ್ರ ಕಿತ್ಕೊಂಡು ಬೇರೆ ದೇವಸ್ಥಾನಗಳು ನೀವೇ ಬೇಕಾ ಕೊಡಕ್ಕೆ? ಹೇಗೆ ಸರ್ಕಾರ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಅಂತ ಘೋಷಣೆ ಮಾಡ್ತೀರಾ? ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಒಂದ್ ಸಾವಿರ ಕೋಟಿ ರೂಪಾಯಿ ಅಂತ ಹೇಳಿ ಆಲ್ರೆಡಿ ಆದೇಶವನ್ನು ಹೊರಡಿಸ್ತೀರಾ? ಹಿಂದುಳಿದಿರ್ತಕ್ಕಂಥ ಅತಿ ಬಹಳ ಆ, ಕೆಳಸ್ಥಿತಿನಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ಮುನ್ನೂರು ಕೋಟಿ ಕೊಡಕ್ಕಾಗಲ್ವಾ? ಅದಕ್ಕೆ ನಾನು ಹೇಳ್ತೇನೆ, ಈ ಸರ್ಕಾರ ಏನಿದೆ ಇದು ಹಿಂದೂ ವಿರೋಧಿ, ಹಿಂದೂ ದೇವಾಲಯಗಳ ವಿರೋಧಿ, ಅರ್ಚಕರ ವಿರೋಧಿ. ನಿಜಕ್ಕೂ ಹಿಂದೂಗಳ ಪರವಾಗಿದ್ರೆ ಮುನ್ನೂರು ಕೋಟಿಯನ್ನು ಬಿಡುಗಡೆ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸ್ತೇನೆ. ಇಲ್ಲ ಅಂತ ಹೇಳಿದ್ರೆ ಜನ ಹೇಗೆ ನೀವು ರಾಮ ಮಂದಿರಕ್ಕೆ ವಿರೋಧ ಮಾಡಿದ್ರಿ, ಹೇಗೆ ನೀವು ಅವತ್ತು ಸೋಮನಾಥ ದೇವಾಲಯಕ್ಕೆ ವಿರೋಧ ಮಾಡಿದ್ರಿ, ಹೇಗೆ ಕಾಶಿ ದೇವಾಲಯಕ್ಕೆ ವಿರೋಧ ಮಾಡಿದ್ರಿ, ಹೇಗೆ ಇಡೀ ದೇಶದಲ್ಲಿ ದೊಡ್ಡ ದೊಡ್ಡ ಮಂದಿರಗಳಿಗೆ ದೇವಸ್ಥಾನಗಳನ್ನು ಕಟ್ಟೋದಕ್ಕೆ ವಿರೋಧ ಮಾಡಿದ್ರಿ, ಈಗಲೂ ಕೂಡ ಅದೇ ಭಾವನೆ ಇದೆ ನಿಮ್ಮದು, ಏನು ವ್ಯತ್ಯಾಸ ಆಗಿಲ್ಲ ಅಂತ ಜನ ನಿಮ್ಮನ್ನು ನಿಮ್ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಮುನ್ನೂರು ಕೋಟಿಯನ್ನು ಬಿಡುಗಡೆ ಮಾಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.